ಹಲೋ, ನಮಸ್ತೆ. ಆ, ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ. ನಾವು ಇವತ್ತು ಒಂದು ಪ್ರಾಪರ್ಟಿ ಅನಾಲಿಸಿಸ್ ಮಾಡ್ತಾಯಿದ್ದೀವಿ. ಇದು ವರ್ಧಿನಿ ವಾಸ್ತು ಅಂತ ಹೇಳಿ ಚಾನಲ್ಲು. ನಿಮಗೆ ಇಲ್ಲಿ ಆ, ಸಾಕಷ್ಟು ಮ- ವಾಸ್ತು ಮಾಹಿತಿ ಸಿಗತ್ತೆ ಹಾಗೂ ವಾಸ್ತು ಕಲಿಯೋದಾದರೆ ನಿಮಗೆ ಇಲ್ಲಿ ನಾವು ಹೇಳ್ಕೊಡಕ್ಕೆ ಬರ್ತೀವಿ. ಆ, ಬನ್ನಿ ಸ್ನೇಹಿತರೆ, ಇವತ್ತೊಂದು ವಾಸ್ತು ಅನಾಲಿಸಿಸ್ ನೋಡೋಣ. ಒಂದು apartment Bangalore East K R Puram ಹತ್ರದ್ದು ಪ್ರಾಪರ್ಟಿ ಇದು. ಅನು ಅಂಡ್ ಭರತ್ ಅಂತ ಹೇಳಿ ಕ್ಲೈಂಟ್ ಹೆಸರು. ಸೊ ಈ ಪ್ರಾಪರ್ಟಿ ಬಂದು ನಾರ್ತ್ ವೆಸ್ಟ್ ಎಂಟ್ರೆನ್ಸ್ ಇದೆ, ನೀವು ನೋಡ್ಬೋದು. ಆ, ಈ ನಾರ್ತ್ ವೆಸ್ಟ್ ಎಂಟ್ರೆನ್ಸ್ ಇದ್ದು ಈ ಮನೆಯಲ್ಲಿ ತುಂಬ ಕಟ್ಸ್ ಇದೆ ಸಾಕಷ್ಟು. ಆಮೇಲೆ ಇಲ್ಲಿ ನಾರ್ತಲ್ಲಿ ಟಾಯ್ಲೆಟ್ ಇದೆ. ನಿಮಗೆ ಚಕ್ರ ಹಾಕಿ ಅನಲೈಸ್ ಮಾಡಿ ತೋರಿಸ್ತೀನಿ. ಸೊ ನಾರ್ತ್ ವೆಸ್ಟ್ ಎಂಟ್ರಿ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾರ್ತ್ ವೆಸ್ಟ್ ಎಂಟ್ರಿ ಬಂದು ಇಲ್ಲೊಂದು ಬೆಡ್ರೂಮ್ ಇದೆ. ಇದನ್ನು ಅವರು ಇಲ್ಲಿ ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ದೇವ್ರ ಮನೆ ಮಾಡ್ಕೊಂಡಿರೋದ್ರಿಂದ ಇದು ಡಿಪ್ರೆಷನ್ ಝೋನ್ ಅಂತ ಕರಿತೀವಿ ನಾವು ಇದನ್ನು ವಾಸ್ತುನಲ್ಲಿ. ಸೊ ಡಿಪ್ರೆಷನ್ ಝೋನಲ್ಲಿ ಅವರು ದೇವ್ರ ಮನೆ ಮಾಡ್ಕೊಂಡಿರೋದ್ರಿಂದ ಅವರು ಮನೆಯಲ್ಲಿರೋ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಸ್ವಲ್ಪ ತೊಂದರೆಯಲ್ಲಿದ್ದಾರೆ. ಮತ್ತು ಸಾಕಷ್ಟು ತೊಂದರೆಗಳು ಅವ್ರು ಅನುಭವಿಸ್ತಾ ಇದ್ದಾರೆ ಅಲ್ಲಿ. ಇದು ನೋಡಿ, W five profits and gains ಅಂತ ಹೇಳಿ ಹಾಲ್ ಇದೆ. ಬಟ್ ಈ ಜಾಗ ಏನಿದೆ ಇಲ್ಲಿ ಬ್ಯಾಲ್ಕನಿ ಬಂದಿದೆ. ಸೊ ಈ ಜಾಗ ವೇಸ್ಟ್ ಆಗೋಯ್ತು ಅವ್ರದ್ದು. ಸೊ ಇಲ್ಲಿ ಅಕಸ್ಮಾತ್ ಅವ್ರ ಬೆಡ್ರೂಮ್ ಇದ್ದಿದ್ರೆ it would have been good, ಅಂದರೆ ಅವ್ರಿಗೆ ಒಳ್ಳೇದಾಗ್ತಿತ್ತು. ಸ್ನೇಹಿತರೆ, ಸೌತ್ ಸೌತ್ ವೆಸ್ಟ್ ಝೋನ್ನಲ್ಲಿ ಅವ್ರದ್ದು ಅಡುಗೆ ಮನೆ ಇದೆ. ಮತ್ತು ಅಗೇನ್ ಇದು ಎಕ್ಸ್ಪೆಂಡಿಚರ್ ಆ್ಯಂಡ್ ವೇಸ್ಟೇಜ್ ಅಂತ ಕರಿತೀವಿ. ಇದು ಖರ್ಚಾಗೋ ಜಾಗದಲ್ಲಿ ಕಿಚನ್ ಮಾಡ್ಕೊಂಡಿದ್ದಾರೆ. ಮಸ್ತ್ ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇವರು ಇಲ್ಲಿ ಬ್ರಹ್ಮಸ್ಥಾನ ಕೂಡ ಇಲ್ಲೇ ಮಾಡ್ಕೊಂಡು ಬ್ರಹ್ಮಸ್ಥಾನದಲ್ಲಿ ಕಿಚನ್ ಬರ್ತದೆ. ಅಂದರೆ ನಾಭಿ ಸ್ಥಾನದಲ್ಲಿ ಕಿಚನ್ ಬರ್ತದೆ. ನಾಭಿ ಸ್ಥಾನದಲ್ಲಿ ಕಿಚನ್ ಬರೋದ್ರಿಂದ ಇವ್ರಿಗೆ ಆ, ಅದರ ಮೇಲೆ ಅಗ್ನಿ ಹಾಕಿರೋದ್ರಿಂದ ಅವ್ರ ಮನೆಯಲ್ಲಿ ಎಲ್ಲರಿಗೂ ಹೆಲ್ತ್ ಹಾಳಾಗ್ತಾ ಇರತ್ತೆ. ಸೌತ್ ಈಸ್ಟಲ್ಲಿ ಒಂದು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಬೆಡನ್ನು ಅಲೈನಿಂಗ್ ಟು ಸೌತ್ ಮಾಡ್ಕೊಂಡಿದ್ದಾರೆ. ಬೆಡ್ ಹೆಡ್ ಪೊಸಿಷನ್ನು ಚಿತ್ರದಲ್ಲಿದ್ದ ಹಾಗಿಲ್ಲ. ಇಲ್ಲಿ ಕೂಡ ಅವ್ರಿಗೆ ಕ್ಯಾಶ್ ಆ್ಯಂಡ್ ಲಿಕ್ವಿಡಿಟಿ ಸ್ಥಾನ. ಬಟ್ ಇಲ್ಲಿ ಇರೋದ್ರಿಂದ ಫೀಮೇಲ್ಸ್ಗೆ ಪ್ರಾಬ್ಲಮ್ ಇರುತ್ತೆ. ಇದು ಕಿಚನ್ ಇರೋಂಥ ಜಾಗದಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಮನೆಯಲ್ಲಿರೋ ಸ್ತ್ರೀಯರಿಗೆ ಸಮಸ್ಯೆ ಆಗತ್ತೆ.
ಈಗ ನೋಡಿ, ಆಂಗ್ಸೈಟಿ ಮತ್ತು ಡಿಪ್ರೆಷನ್ ಝೋನಲ್ಲಿ ಟಾಯ್ಲೆಟ್ ಬರುತ್ತೆ. ಇದೊಂದು ಅವ್ರಿಗೆ ಸ್ವಲ್ಪ ಒಳ್ಳೆಯದೇ. ಸೋಷಿಯಲ್ ಅಸೋಸಿಯೇಷನ್ ಇ ಫೈವ್ ಅಲ್ಲೊಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮ್ ಕೂಡ ಅವರಿಗೆ ಒಳ್ಳೆಯದೇ ಆಗಿ ಬರುತ್ತೆ. ಬಟ್ ನೀವು ನೋಡಿ ಸ್ನೇಹಿತರೆ, ಇಲ್ಲಿ ನಾರ್ತ್ ಈಸ್ಟ್ ಅಂತೇನಿದೆ, ಈ ನಾರ್ತ್ ಈಸ್ಟಲ್ಲಿ ಒಂದು ಎಕ್ಸ್ಟೆನ್ಷನ್ ಬಂದಿದೆ. ಬಟ್ ಇಲ್ಲಿ ಟಾಯ್ಲೆಟ್ ಇರೋದ್ರಿಂದ, ಅಂದರೆ ದೇವಮೂಲೆ ಅಂತ ಬರ್ತ ಹೇಳ್ತೀವಿ, ದೇವಮೂಲೆನಲ್ಲಿ ಟಾಯ್ಲೆಟ್ ಇರೋದ್ರಿಂದ ಇವರಿಗೆ ಸಾಕಷ್ಟು ಕಷ್ಟಗಳು ಪಡ್ತಾ ಇದ್ದಾರೆ. ಈ ಟಾಯ್ಲೆಟು ಕ್ಲೋಸ್ ಮಾಡ್ಲಿಕ್ಕೆ ಹೇಳಿದ್ದಾಯ್ತು. ಹಾಗೂ ನೋಡಿ ಸ್- ಸ್ನೇಹಿತರೆ, ಸಾಕಷ್ಟು ಕಟ್ಗಳಿದೆ. ಅಂದರೆ ಕಟ್ ಅಂತ ಹೇಳಿದರೆ ಯಾವುದೇ ಒಂದು ಬಿಲ್ಡಿಂಗ್ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಇರಬೇಕು. ಅಪಾರ್ಟ್ಮೆಂಟ್ನಲ್ಲಿ ಆ ಥರ ಆಗೋದಿಲ್ಲ. ಅಪಾರ್ಟ್ಮೆಂಟ್ನಲ್ಲಿ ಆಗದಲೇ ಇರೋದ್ರಿಂದ ಆ, ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಆ, ಅವರಿಗೆ ಸೊಲ್ಯೂಷನ್ಸ್ ಕೂಡ ನಾವಿಲ್ಲಿ ಹೇಳಿದ್ದೀವಿ. ಆ, ನೀವು ಕೂಡ ಕನ್ಸಲ್ಟೇಷನ್ ನಮ್ಮ ಹತ್ರ ತಗೋಬೇಕಂತ ಹೇಳಿದರೆ ಕೆಳಗಡೆ ಇರೋ ನಂಬರ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು. Thank you ಸ್ನೇಹಿತರೆ.